ಗ್ರ್ಯಾಂಡ್ ಇದೆ ಅಂದರೆ ಈ ಒಂದು ಹಾರ ಇದ್ದರೆ ಸಾಕು, ನಮಗೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಯಾಕಂದರೆ ಮುತ್ತು ಒಂದು ಹಾವಳದಲ್ಲೇ ನಮಗೆ ಅಷ್ಟೊಂದು ಚೆನ್ನಾಗಿ ಕಾಣುತ್ತೆ ಇದು. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು 10 ಗ್ರಾಮ್. 10 ಗ್ರಾಮಿಗೆ ನಮಗೆ ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ ಅಲ್ವಾ? ನಿಜವಾಗ್ಲೂ ಇದು ಹಾಕಿದಾಗ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ಡಿಸೈನು. ನನಗಂತೂ ಈ ಒಂದು ಡಿಸೈನ್ಸ್ ತುಂಬ ಇಷ್ಟ ಆಯಿತು. ಯಾಕಂದರೆ ಮೂರೆಳೆಗೆ ನಮಗೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಅದು 10 ಗ್ರಾಮಿಗೆ 2 ಬಿಲ್ಲೆಗಳನ್ನು ಕೂಡ ಕೊಟ್ಟಿದ್ದಾರೆ ಅಲ್ವಾ ನಮಗೆ. ಹಾಗಾಗಿ ತುಂಬ ಗ್ರ್ಯಾಂಡ್ ಅನಿಸುತ್ತೆ ಇದು. ತುಂಬ ಗೋಲ್ಡ್ ಇದೆ ಅನ್ನೋ ಥರ ಕಾಣುತ್ತೆ ಇದರಲ್ಲಿ. ಹಾಗೆ ಈ ಒಂದು ಬ್ರೇಸ್ಲೆಟ್ನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಈ ರೀತಿಯಾಗಿ ಒಂದು ಮುತ್ತಿನ ಸೆಟ್ಗಳನ್ನ ಮಾಡಿದಾಗ ಈ ರೀತಿ ಒಂದು ನಮಗೆ ಯಾವ ಸೆಟ್ ಮಾಡ್ಕೋತೀವೋ ಆ ಥರ ಸೆಟ್ಟಲ್ಲಿ ನಾವು ಈ ರೀತಿ ಒಂದು ಬ್ರೇಸ್ಲೆಟ್ನ ಕೂಡ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಸೈಡ್ಗೆ ನಾವು ಬಳೆಗಳನ್ನ ಹಾಕ್ಕೋಬೋದು, ಇನ್ನೊಂದು ಸೈಡ್ಗೆ ನಾವು ಬ್ರೇಸ್ಲೆಟ್ನ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಆದರೆ ಇದರಲ್ಲಿ ನಿಜವಾಗ್ಲೂ ಮೂರೆಳೆ ಬಂದಿದೆ. ಆದರೆ ಮೂರೆಳೆ ಬಂದಿರೋದ್ರಿಂದ ನಾವು ಇದರಲ್ಲಿ ತುಂಬ ಗೋಲ್ಡ್ ಇದೆಯೇನಪ್ಪ ಅಂತ ಅನ್ಕೋಬೋದು. ಆದರೆ ನಿಜವಾಗ್ಲೂ ಇಲ್ಲ, ತುಂಬ ಕಡಿಮೆ ಗೋಲ್ಡಿಗೆ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ಕೋಬೋದು ಈ ರೀತಿ ಒಂದು ಡಿಸೈನಲ್ಲಿ. ಎಷ್ಟಪ್ಪ ಗೋಲ್ಡ್ ಇದೆ ಇದರಲ್ಲಿ ಅನ್ನೋದಾದರೆ 2.5 ಗ್ರಾಮ್ ಅಷ್ಟೇ. 2.5 ಗ್ರಾಮಿಗೆ ನಮಗೆ ಇದು ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಹಾಗೆ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು, ಎಷ್ಟು ಗ್ರ್ಯಾಂಡ್ ಕಾಣ್ತಾ ಇದೆ ಅಲ್ವಾ ಈ ಒಂದು ಮುತ್ತಿನ ನೆಕ್ಲೆಸ್ಸು. ಇದು ಮೂರೆಳೆ ಬಂದಿರುವಂತಹ ನಮಗೆ ತುಂಬ ಒಂದು ಶಾರ್ಟಾಗಿ ಬರುತ್ತೆ ಇದು. ಮೂರೆಳೆ ಬಂದಿರುವಂಥದ್ದು, ಹಾಗೆ ರೌಂಡ್ ಮುತ್ತುಗಳಿಂದ ಮಾಡಿರುವಂಥದ್ದು. ಆ ಮಧ್ಯದಲ್ಲಿ ಆ ಒಂದು ಪೆಂಡೆಂಟ್ ಇದೆಯಲ್ಲ, ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 6 ಗ್ರಾಮ್ ಅಷ್ಟೇ. 6 ಗ್ರಾಮಿಗೆಲ್ಲ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಲ್ವಾ. ಈ ಒಂದು ಪೆಂಡೆಂಟೇ ನಮಗೆ ತುಂಬ ಚೆನ್ನಾಗಿ ಕಾಣುವಂಥದ್ದು. ಹಾಗೆ ಈ ಒಂದು ಮೂರೆಳೆ ಇರುವಂತಹ ಒಂದು ಮುತ್ತಿನ ಹಾರನ ನೋಡ್ತಾ ಇರ್ಬೋದು ನೀವು, ಎಷ್ಟು ಗ್ರ್ಯಾಂಡ್ ಇದೆ. ಹಾಗೆ ನಮಗೆ ಒಂದು ಸೈಡಲ್ಲಿ ಬಿಲ್ಲೆನ ಕೊಟ್ಟಿದ್ದಾರೆ, ಹಾಗೆ ನಮಗೆ ರೌಂಡ್ ಮುತ್ತಿನ ಮಣಿಗಳು ಹಾಗೂ ರೌಂಡು ಗೋಲ್ಡ್ ಮಣಿಗಳನ್ನ ಕೊಟ್ಟಿದ್ದಾರೆ. ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣ್ತದೆ. ಹಾಗೆ ನಮಗೆ ಗೋಲ್ಡ್ ಮಣಿಗಳು ನಮಗೆ ಇದರಲ್ಲಿ ತುಂಬಾ ನೋಡ್ಬೋದು, ತುಂಬ ಕಾಣ್ತಾ ಇದೆ. ಹಾಗೆ ಬಿಲ್ಲೆ ಕೂಡ ಇರೋದ್ರಿಂದ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು 3.5 ಗ್ರಾಮ್ ಅಷ್ಟೇ. 3.5 ಗ್ರಾಮಿಗೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಲ್ವಾ. ಹಾಗೆ ಈ ಒಂದು ಹಾರನ ನೋಡ್ಬೋದು ನೀವು, ಮುತ್ತಿನ ಹಾರ ಚಿಕ್ಕ ಚಿಕ್ಕ ಮಣಿಗಳಿಂದ ಕೊಟ್ಟಿದ್ದಾರೆ ನಮಗೆ, ತುಂಬ ಚೆನ್ನಾಗಿದೆ ಆ ಒಂದು ಇದು. ಹಾಗೆ ನಮಗೆ ಗೋಲ್ಡ್ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು. ಅದರಲ್ಲಿ ಇರುವಂತಹ ಡಿಸೈನ್ ಇದೆಯಲ್ಲ ಗೋಲ್ಡ್ ಮಣಿಲಿ, ಅದಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಹಾಗೆ ನಮಗೆ ಏನು ಪಿಂಕ್ ಕಲರ್ ಒಂದು ಮಣಿಗಳನ್ನ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಗೋಲ್ಡಿಂದ ನಮಗೆ ಕ್ಯಾಪನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಇದರಲ್ಲಿ ತುಂಬ ಗೋಲ್ಡ್ ಇದೆ ಅನ್ನೋ ಥರ ಕಾಣುತ್ತೆ. ಹಾಗೆ ಅದರಲ್ಲಿ ಗೋಲ್ಡ್ ಮಣಿಲಿರುವಂಥ ಡಿಸೈನಿಂದ ಕೂಡ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದು. ಆದರೆ ಇದರಲ್ಲಿರುವಂತಹ ಗೋಲ್ಡ್ ನಮಗೆ 5 ಗ್ರಾಮ್ ಅಷ್ಟೇ. 5 ಗ್ರಾಮಿಗೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಹಾಗೆ ಈ ಒಂದು ಮುತ್ತಿನ ಹಾರನ ನೋಡ್ತಾ ಇರ್ಬೋದು ನೀವು, ಇದು ಕೂಡ ನಮಗೆ ರೌಂಡ್ ಮುತ್ತಿನ ಮಣಿಗಳಿಂದ ಮಾಡಿರುವಂಥದ್ದು. 3 ಗ್ರಾಮಿಗೆಲ್ಲ ಆಗ್ಬಿಡುತ್ತೆ ಇದು. 3 ಗ್ರಾಮಿಗೆಲ್ಲ ಎಷ್ಟು ಗ್ರ್ಯಾಂಡ್ ಇದೆ ಅಲ್ವಾ. ಎದುರುಗಡೆ 2 ಪಿಂಕ್ ಮಣಿಗಳನ್ನ ಕೊಟ್ಟಿದ್ದಾರೆ, ಹಾಗೆ 3 ಗೋಲ್ಡ್ ಮಣಿಗಳನ್ನ ಕೊಟ್ಟಿದ್ದಾರೆ, ಹಾಗೆ 2 ಮುತ್ತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ನಮಗೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಹಾಗೆ ಈ ಒಂದು ಹಾರನ ನೋಡ್ತಾ ಇರ್ಬೋದು, ಇದು ಕೂಡ ಒಂದು ಮುತ್ತಿನ ಹಾರ. ನಮಗೆ ಇದರಲ್ಲಿ ಒಂದು 4 ಗೋಲ್ಡ್ ಮಣಿಗಳನ್ನ ನೋಡ್ಬೋದು. ಹಾಗೆ 2 ಪಿಂಕ್ ಮಣಿ ಹಾಗೂ 1 ಗ್ರೀನ್ ಮಣಿಯನ್ನು ಕೊಟ್ಟಿದ್ದಾರೆ ಎದುರುಗಡೆ. ಇದು ಕೂಡ ನಮಗೆ ಒಂದೆಳೆ ಬರುವಂಥದ್ದು. ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ 4 ಗ್ರಾಮ್ ಅಷ್ಟೇ. 4 ಗ್ರಾಮಿಗೆ ನೋಡಿ ತುಂಬ ಚೆನ್ನಾಗಿ ಅನಿಸುತ್ತೆ.
ಹಾಗೆ ಈ ಒಂದು ಮುತ್ತಿನ ಒಂದು ಮೂರೆಳೆ ಕಟಣಿ ಹಾರ ಇದೆಯಲ್ಲ, ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ ಅಂದರೆ ಈ ಒಂದು ಹಾರ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನೋಡಿ, ನಮಗೆ ಗೋಲ್ಡ್ ಮಣಿಗಳನ್ನ ಕೂಡ ನಾವು ಇದರಲ್ಲಿ ತುಂಬಾ ನೋಡ್ಬೋದು, ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡು ನಿಜವಾಗ್ಲೂ ತುಂಬ ಕಡಿಮೆ ಗೋಲ್ಡ್ ಇರುವಂಥದ್ದು. ತುಂಬ ಕಡಿಮೆ ಗೋಲ್ಡಿಗೆ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ 2 ಗ್ರಾಮು 650 ಮಿಲಿ ಅಷ್ಟೇ. 2 ಗ್ರಾಮ್ 650 ಮಿಲಿಗೆ ನಮಗೆ ಈ ಒಂದು ಹಾರ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಈ ಒಂದು ನೆಕ್ಲೆಸ್ನ ನೋಡ್ತಾ ಇರ್ಬೋದು, ಇದು ಕೂಡ ನಮಗೆ ಮೂರೆಳೆ ಬಂದಿರುವಂಥದ್ದು, ಹಾಗೆ ಒಂದು ನಾಲ್ಕೆಳೆ ಬಂದಿರುವಂಥದ್ದು. ಹಾಗೆ ನಮಗೆ ಇದು ತುಂಬ ಶಾರ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿರುವಂಥ ಪೆಂಡೆಂಟು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಅದರಲ್ಲಿ ಮಧ್ಯೆ ಮಧ್ಯೆ ನಮಗೆ ರೆಡ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಹಾಗೆ ಕೆಳಗೆ ನಮಗೆ ಮುತ್ತಿನ ಕುಚ್ಚುಗಳನ್ನ ಕೊಟ್ಟಿರುವಂಥದ್ದು. ಇಷ್ಟೊಂದು ಗ್ರ್ಯಾಂಡ್ ಇರುವಂತಹ ಈ ನೆಕ್ಲೆಸ್ ಅಲ್ಲಿ ನಮಗೆ ಇರುವಂಥದ್ದು 13 ಗ್ರಾಮ್ ಅಷ್ಟೇ. ಅದು 13 ಗ್ರಾಮ್ ಇರುವಂತಹ ಈ ಒಂದು ನೆಕ್ಲೆಸ್ ನಮಗೆ ತುಂಬ ಗ್ರ್ಯಾಂಡ್ ಆಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಹಾಗೆ ಈ ಒಂದು ಒಂದೆಳೆ ಇರುವಂತಹ ಒಂದು ಮುತ್ತಿನ ಹಾರ, ಇದು ನಮಗೆ ಪೆಂಡೆಂಟ್ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇರೋದು. ಹಾಗೆ ನಮಗೆ ಗೋಲ್ಡ್ ಮಣಿಗಳಿಂದ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನಮಗೆ ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಮಧ್ಯೆ ಮಧ್ಯದಲ್ಲಿ ನಮಗೆ ಗೋಲ್ಡ್ ಮಣಿಗಳನ್ನ ಕೂಡ ಕೊಟ್ಟಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗಾಗಿ ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 15 ಗ್ರಾಮು ಒಂದು 250 ಮಿಲಿ ಅಷ್ಟಿದೆ, ಒಂದು 15.5 ಗ್ರಾಮ್ ಅಷ್ಟು ಇರುವಂಥದ್ದು. ಆದರೆ 15.5 ಗ್ರಾಮಿಗೆಲ್ಲ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಮಧ್ಯೆ ಮಧ್ಯದಲ್ಲಿ ನಮಗೆ ಗೋಲ್ಡ್ ಮಣಿಗಳನ್ನ ಕೊಟ್ಟಿರೋದ್ರಿಂದನೇ, ಹಾಗೆ ಈ ಒಂದು ಪೆಂಡೆಂಟಲ್ಲಿ ನಮಗೆ ಕುಚ್ಚಲ್ಲಿ ಕೂಡ ನಮಗೆ ಗೋಲ್ಡ್ ಮಣಿನೇ ಕೊಟ್ಟಿದ್ದಾರೆ ಕುಚ್ಚಲ್ಲಿ ಕೂಡ. ಹಾಗಾಗಿ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದು. ಹಾಗೆ ಈ ಒಂದು ಮುತ್ತಿನ ಹಾರನ ನೋಡ್ತಾ ಇರ್ಬೋದು, ಮೂರೆಳೆ ಇರುವಂಥದ್ದು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ ನಮಗೆ ಎರಡೂ ಸೈಡಲ್ಲಿ ಬಿಲ್ಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಬಿಲ್ಲೆಯಿಂದ ಕೂಡ ನಮಗೆ ಇದು ನೋಡಿ ಎಷ್ಟು ಗ್ರ್ಯಾಂಡ್ ಕಾಣ್ತಾ ಇದೆ ಅಂದರೆ, ಆ ಬಿಲ್ಲೆಯಲ್ಲಿ ಇರುವಂತಹ ಒಂದು ರೆಡ್ ಕಲರ್ ಸ್ಟೋನಿಂದ ಎಲ್ಲ ನಮಗೆ ಈ ಮುತ್ತಿಗೂ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಒಂದು ಮಧ್ಯ ಮಧ್ಯದಲ್ಲಿ ಕೊಟ್ಟಿರುವಂತಹ ಗೋಲ್ಡ್ ಮಣಿಲಿ ಕೂಡ ನಮಗೆ ಅದರ ಒಂದು ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಮಗೆ ಮಧ್ಯದಲ್ಲಿ ನಮಗೆ ಒಂದು ರೆಡ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ಆ ಒಂದು ಮಣಿಗೂ ಕೂಡ. ಹಾಗಾಗಿ ಒಂದು ಮೂರೆಳೆ ಮುತ್ತಿನ ಹಾರ ನಮಗೆ ರೌಂಡ್ ಶೇಪಲ್ಲಿ ಇರುವಂಥದ್ದು ತುಂಬ ಇರುವಂತಹ ಬಿಲ್ಲೆ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ.
ಎರಡೂ ಸೈಡಲ್ಲಿ
ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 23 ಗ್ರಾಮ್ 880 ಮಿಲಿಯಷ್ಟು ಇರುವಂಥದ್ದು. ನೋಡಿ, ಆ ಬಿಲ್ಲೆನೇ ಎಷ್ಟು ಗ್ರ್ಯಾಂಡ್ ಇದೆ. ಹಾಗೆ ಈ ಒಂದು ಚೈನನ್ನು ನೋಡ್ತಾ ಇರ್ಬೋದು ನೀವು, ಇದು ಕೂಡ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಒಂದು ಮುತ್ತಿನ ಒಂದು ಚೈನ್ ಒಂದೆಳೆ ಇರುವಂಥದ್ದು. ಹಾಗೆ ಮಧ್ಯೆ ಮಧ್ಯದಲ್ಲಿ ನಮಗೆ ಗೋಲ್ಡ್ ಮಣಿಗಳನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ಚೈನಲ್ಲಿ ಇರುವಂಥದ್ದು ತುಂಬ ಗ್ರ್ಯಾಂಡ್ ಇದೆ. ಇದರಲ್ಲಿ ಇರುವಂಥದ್ದು 5.5 ಗ್ರಾಮ್ ಅಷ್ಟು. 5.5 ಗ್ರಾಮಿಗೆಲ್ಲ ನೋಡಿ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಯಾವುದೇ ಪೆಂಡೆಂಟ್ನ ಅಗತ್ಯ ಕೂಡ ಇರೋದಿಲ್ಲ. 5.5 ಗ್ರಾಮ್ಗೆ ನಾವು ಇದೇ ಥರನೇ ಹಾಕೋಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಈ ಒಂದು ಎರಡೆಳೆ ಇರುವಂತಹ ಒಂದು ಮುತ್ತಿನ ಹಾರ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಒಂದು ಗ್ರೀನ್ ಕಲರ್ ಹಾಗೆ ರೆಡ್ ಕಲರಿಂದ ಸ್ಟೋನನ್ನು ಕೂಡ ಕೊಟ್ಟಿದ್ದಾನೆ ನಮಗೆ ಈ ಒಂದು ಪೆಂಡೆಂಟಲ್ಲಿ. ಹಾಗೆ ಮಧ್ಯದಲ್ಲಿ ನಮಗೆ ಎರಡೂ ಸೈಡಲ್ಲೂ ಎರಡೆರಡು ನನಗೆ ಒಟ್ಟು 4 ಬಿಲ್ಲೆಗಳು ಕೂಡ ಬಂದಿದೆ. ಹಾಗಾಗಿ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಎರಡೆಳೆ ಇರುವಂಥದ್ದು ಇದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 25 ಗ್ರಾಮ್. 25 ಗ್ರಾಮಿಗೆ ನೋಡಿ 4 ಬಿಲ್ಲೆಗಳು ಹಾಗೆ ಪೆಂಡೆಂಟು ಎಲ್ಲನೂ ಸೇರಿ ಬರುತ್ತೆ. ಅಷ್ಟು ನಮಗೆ ಅನ್ನುವಾಗ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಈ ಒಂದು ಇಯರಿಂಗ್ಸ್ನ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಮುತ್ತಿನ ಕುಚ್ಚು ಹಾಗೆ ನಮಗೆ ಪಿಂಕ್ ಕಲರು ಒಂದು ಮಣಿಗಳದ ಎರಡರಿಂದ ನಮಗೆ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ಇದು ಈ ಒಂದು ಇಯರಿಂಗ್ಸಲ್ಲಿ ನಮಗೆ 5 ಗ್ರಾಮ್ 5 ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ಇದು ತುಂಬ ಚೆನ್ನಾಗಿದೆ. ಹಾಗೆ ಕೊಕ್ಕೆ ಬಂದಿರುವಂಥದ್ದು ಆಗಿದ್ದರಿಂದ ಇದರಲ್ಲಿ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ 5 ಗ್ರಾಮ್ 5 ಮಿಲಿಗೆ ನಮಗೆ ಇದು ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ನಮಗೆ ಇದು ತುಂಬ ಚೆನ್ನಾಗಿದೆ. ಹಾಗೆ ಈ ಒಂದು ಮುತ್ತಿನ ಹಾರನ ನೋಡ್ತಾ ಇರ್ಬೋದು, ಒಂದು ರೌಂಡು ಮುತ್ತಿನ ಮಣಿಗಳನ್ನ ಕೊಟ್ಟಿದ್ದಾರೆ. ಅದೇ ಒಂದು ಸೈಜ್ನಲ್ಲಿ ನಮಗೆ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಎರಡೆರಡು ಮಣಿಗಳಿಗೆ ಒಂದು ಗ್ಯಾಪಲ್ಲಿ ನಮಗೆ ಆ ಒಂದು ಗ್ಯಾಪಲ್ಲಿ ನಮಗೆ ಒಂದು ಗೋಲ್ಡ್ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಈ ಒಂದು ಮುತ್ತಿನ ಹಾರ ಒಂದೆಳೆ ಬಂದಿರುವಂಥದ್ದು, ಆದರೆ 3.5 ಗ್ರಾಮ್ ಅಷ್ಟೇ ಇರುವಂಥದ್ದು. ಇದು 3 ಗ್ರಾಮ್ 50 ಮಿಲಿ ಅಷ್ಟೇ ಇರುವಂಥದ್ದು. ಅಷ್ಟಕ್ಕೆ ನಮಗೆ ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಒಂದೆಳೆ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಈ ಒಂದು ಡಿಸೈನ್ಸಲ್ಲಿ ನಿಮಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಅದನ್ನ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪಿಗೆ ನೀವು ಅದನ್ನ ತೋರಿಸಿದಾಗ ಅದೇ ಒಂದು ಡಿಸೈನಲ್ಲಿ ನೀವು ಮಾಡಿಸ್ಕೋಬೋದು. ನೀವು ಇಲ್ಲಿ ಏನು ಹೇಳಿರ್ತೀನೋ ಅದೇ ಒಂದು ಗ್ರಾಮಲ್ಲಿ ನೀವು ಅದೇ ಒಂದು ಡಿಸೈನ್ಸಲ್ಲಿ ನೀವು ನಿಮ್ಮ ಯಾವುದೇ ಜ್ಯುವೆಲರಿ ಶಾಪ್ಗಳಲ್ಲಿ ಕೂಡ ಮಾಡಿಸ್ಕೋಬೋದು. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನನ್ನ ಚಾನಲಲ್ಲಿ ನಿಮಗೆ ತುಂಬ ಕಡಿಮೆ ಕಡಿಮೆ ಗ್ರಾಮ್ಗಳಿಗೆ ನಾನು ತುಂಬ ಗ್ರ್ಯಾಂಡಾಗಿ ಕಾಣುವಂತಹ ಜ್ಯುವೆಲರಿಗಳನ್ನೇ ತೋರಿಸ್ತಾ ಹೋಗ್ತೀನಿ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಇವತ್ತಿನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇರೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು, ಮುತ್ತಿನ ಇಯರಿಂಗ್ಸು. ಇದು ಕೂಡ ನಮಗೆ ಕುಚ್ಚನ್ನು ಕೊಟ್ಟಿರುವಂಥದ್ದು. ಕೆಳಗೆ ಆ ಮುತ್ತು ಹಾಗೂ ಗೋಲ್ಡಿಂದ ಕುಚ್ಚನ್ನು ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಈ ಒಂದು ಇಯರಿಂಗ್ಸು. ಆದರೆ ಇದರಲ್ಲಿ ಇರುವಂತಹ ಒಂದು ಗೋಲ್ಡು 7 ಗ್ರಾಮ್ ಅಷ್ಟೇ. 7 ಗ್ರಾಮಿಗೆ ಇದು ನಮಗೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.